ಕಳ್ಬಡ್ಡಿ ಮಕ್ಳ, ಕಳ್ಬಡ್ಡಿ ಮಕ್ಳ, ತೋಟಕ್ ನುಗ್ಗಿ ಸೀಬೆಕಾಯಿ ಕದಿಯೋ ಅಷ್ಟು ಧೈರ್ಯ ಬಂದ್ಬಿಡ್ತೇನ್ರೆ ನಿಮ್ಗೆ? ನಿಮಗೆಲ್ಲ ಹತ್ತತ್ತೆಡಿ ಕೊಟ್ಟು ಜುಟ್ ಕತ್ತರಿಸಿ ಕತ್ತೆ ಮೇಲೆ ಕೂರ್ಸ್ ಮೆರವಣಿಗೆ ಮಾಡಿಸ್ಲಿಲ್ಲ ನನ್ನ ಹೆಸರು ದುರ್ಗಿನೇ ಅಲ್ಲ.
ತಪ್ಪಾಯ್ತು ಕಣವ, ನಮ್ ಜುಟ್ ಕತ್ತರಿಸ್ಬೇಡ, ಬಿಟ್ಬಿಡವ, ಬಿಟ್ಬಿಡವ.
ಬಿಟ್ಬಿಡ್ಬೇಕಾ? ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ. ನಿಮ್ ತಲೆಗಳನ್ನೆಲ್ಲ ತಾಮ ಚೆಂಬ ಮಾಡ್ಬಿಟ್ಬಿಡ್ತೀನಿ. ಏನೇ ಮಿಟಕ್ಲಾಡಿ, ಇನ್ನೊಂದ್ ಸರ್ತಿ ಅವ್ರನ್ನೆಲ್ಲ ಕರ್ಕೊಂಡ್ ಬರ್ತೀನಿ ನಮ್ ತೋಟಕ್ಕೆ. ಲೇ ಮಾಡ್ತೀನಿ ತಾಳ ನಿನಗೆ.
ಬಿಟ್ಬಿಡವ, ಬಿಟ್ಬಿಡವ.
ಏನಲೇ ಯಾವಾಗ ಅಂದ್ರೆ ಆಹಾಹಾಹಾಹಾ.
ಯಾವನು ನೀನು? ನನ್ ಕೈ ಹಿಡ್ಕೊಳ್ಳೋಕೆ ಎಷ್ಟೋ ಧೈರ್ಯ ನಿನಗೆ? ಬಿಡು ನನ್ ಕೈನ, ಬಿಡು ಬೇವರ್ಸಿ.
ಬಿಟ್ಬಿಡ್ತೀನಿ, ಸ್ವಲ್ಪ ನಿಧಾನಿಸಿ ಬಿಕನಾಸಿ. ಅಲ್ಲೇ ಹೆಣ್ಣು ಹುಡುಗಿ ಗುಟ್ಟಿ ಹೆಣ್ಣನ್ನು ಮುಂದಲೆ ಕತ್ತರಿಸೋದಕ್ಕೆ ಹೋಗ್ತಾ ಇದೆಯಲ್ಲ, ನಾಚಿಕೆ ಆಗಲ್ಲ ನಿನ್ ಹೆಣ್ ಜನ್ಮಕ್ಕೆ?
ಮತ್ತ ಅವ್ರ್ಯಾಕ್ ನಮ್ ತೋಟಕ್ಕೆ ಬರ್ಬೇಕು? ಇನ್ನೂ ಸೀಬೆಕಾಯಿ ಕದ್ದಿರೋದು
ಅದಕ್ಕೆ ನಿಮ್ಮ ಅಪ್ಪನ ಹೇಳಿ ಊರಲ್ಲಿ ಪಂಚಾಯತಿ ಸೇರಿಸು, ಶಿಕ್ಷೆ ಕೊಡಕ್ ನೀನ್ ಯಾವಳು ಅಂತ.
ಸಾವ್ಕಾರ ಸಿದ್ದಪ್ಪನ ಮಗಳು ಅಂತ.
ಏನ್ ನಿಮ್ಮ ಅಪ್ಪನಿಗೆ ಎರಡು ಕೊಂಬಂದಿದ್ಯಾ?
ಹ್ಞೂ ಮತ್ತೆ
ದೇವಲೋಕದಿಂದ ಇಳಿದು ಬಿಟ್ಟಿದ್ದಾನ? ಏನೇ
ಲೇ, ಯಾವನೇ ಬಿಡ್ಸೋನು? ಎಷ್ಟೋ ಧೈರ್ಯ ಅವನಿಗೆ?
ದುರ್ಗೆ, ಏ ದುರ್ಗಿ, ನೀನೇನಾದ್ರೂ ಅವಳ ತಲೆನ ಕತ್ತರಿಸ್ತೆ ನಾನ್ ಸುಮ್ನೆ ಇರೋದಿಲ್ಲ.
ಏನ್ ಮಾಡ್ತೀಯಾ?
ಏನ್ ಮಾಡ್ತೀನ? ನೀನ್ ಅವಳಿಗೆ ಏನ್ ಮಾಡ್ಬೇಕು ಅಂತ ಇದೀಯೋ ಆ ಕೆಲಸ ನಾನ್ ನಿನಗೆ ಮಾಡಿಬಿಡ್ತೀನಿ.
ಏನೋ ತೊತ್ತಿನ ಮಗನೇ.
ಏನೇ ಕತ್ತೆಯ ಮಗಳೇ?
ಲೋ, ನೀನ್ ಗಂಡ್ಸ ಆಗಿದ್ರೆ ನಿಮ್ಮ ಅಪ್ಪನ ಮಗನೇ ಆಗಿದ್ರೆ ನೀನ್ ಹೇಳಿದ ಕೆಲಸ ಮಾಡಿ ತೋರ್ಸ ನೋಡೋಣ.
ಏಯ್! ಆಗಿದ್ರೆ ಆಗಿದ್ರೆ ದುರ್ಗೆ ದುರ್ಗೆ, ಪದೇ ಪದೇ ನನ್ನ ಗಂಡತನ ಕೆಣಕ್ತಾ ಇದ್ದೀಯಾ ನೀನು? ನೀನ್ ಇಷ್ಟ ಹೇಳಿದ ಮೇಲೆ ಏ ದುರ್ಗಿ, ನಾನು ಆ ಕೆಲಸ ಮಾಡೇ ತೀರ್ತೀನಿ ಕಣೆ. ತಕ ಇಟ್ಕೊಂಡು ಪೂಜೆ ಮಾಡು.
ಬೇವರ್ಸಿ, ಹಳೆ ಬೇವರ್ಸಿ, ನನ್ ಕೂದಲ ಕತ್ತರಿಸ್ಬಿಟ್ಟ. ಅಪ್ಪಂಗೆ
ಹೋಗೆ ಹೋಗೆ ಕಂಡಿದ್ದೀನಿ, ಹೋಗೆ ಕಂಡಿದ್ದೀನಿ. ನಿಮ್ ನಿಮ್ಮ ಅಪ್ಪನವ್ರ ಅಪ್ಪನ ಕರ್ಕೊಂಡ್ ಬಾ ಹೋಗೆ. ಬಿಕನಾಸಿ ಬಿಕನಾಸಿ. ಅಲ್ರಮ್ಮ, ಸ್ವಲ್ಪ ಆದ್ರೂ ಬುದ್ಧಿ ಬೇಡವಾ ನಿಮಗೆ? ಅದು ಇವ್ರ ತೋಟಕ್ಕೆ ಬಂದಿದ್ದೀರಲ್ಲ ಕದಿಯೋದಕ್ಕೆ. ಇನ್ನೊಂದ್ಸಲ ಇಂಥ ಕೆಲಸ ಎಲ್ಲ ಮಾಡಬಾರ್ದು.
ಆವತ್ತು ಎಲ್ಲರೆದುರಿಗೆ ನನ್ನಂದು ಮಾನ ಕಳೆದ, ಇವತ್ತು ಇವತ್ತು ನನ್ನ ಮಗಳ ಮುಂದಲೆ ಕತ್ತರಿಸಿ ಕೈ ಕೊಟ್ಟ. ಅವನ್ನು ಹೀಗೆ ಬಿಟ್ರೆ ನಾಳೆ ನನ್ನ ಮನೆಗೆ ನುಗ್ಗಿ ಲೂಟಿ ಮಾಡ್ತೀನಿ.
ನಾಳೆ ಹೋಗಿ ಭದ್ರ ಸುಟ್ಟ ಪೂಜೆ ಮಾಡಿ ಬಂದ್ಬಿಡ್ತೀನಿ.
ತಂದೆದು ಮಗಳದು ಒಂದೇ ತಕ್ಕಡಿ, ಒಟ್ಟು ಸ್ವಲ್ಪ ವ್ಯತ್ಯಾಸ ಇಲ್ವೋ?
ಪುಟ್ಟ,
ನೇನ್ ಸ್ವಾಮಿ ಮತ್ತೆ ಸಂತೋಷ ಪಡೋ ವಿಷಯಕ್ಕೆ ರೇಗಾಡ್ತಾ ಇದ್ದೀರಲ್ಲ.
ಏನೋ ನನ್ನ ಮಗಳ ಮುಂದಲೆ ಕತ್ತರಿಸಿದ್ದು ನಿನಗೆ ಸಂತೋಷದ ವಿಷಯ ಆಗೋಯ್ತಾ?
ನೋಡಿ, ಅಲ್ಲೇ ಇರೋದು ನನಗೂ ನಿಮ್ಗೂ ಸ್ವಲ್ಪ ಎಡವಟ್ಟು. ಹಿಂದೆ ದುಶ್ಯಾಸನ ದ್ರೌಪದಿ ಮುಂದಲೆ ಹಿಡಿದು ಅವನ್ ಸಾವನ್ನ ಅವನೇ ತಂದ್ಕೊಂಡ. ಹಾಗೇನೆ ನಮ್ ದುರ್ಗಮ್ಮನ ಮುಂದಲೆ ಹಿಡಿದು ಆ ಮುಟ್ಟಾಳು ಭದ್ರ ತನ್ನ ಗ್ರಾಚಾರನ ತಾನೇ ಕೆಡಕೊಂಡ. ಏನಂತೀರಿ?
ಶಾಬಾಸ್, ಸರಿಯಾಗಿ ಹೇಳ್ದೆ ಕಣೋ.
ಇನ್ನೂ ಸರಿಯಾಗಿ ಹೇಳ್ತೀನಿ. ಎಲ್ಲಮ್ಮ ಕೊಡಮ್ಮ ಇಲ್ಲಿ, ಕೊಡಮ್ಮ ನಿನ್ ತಲೆನಾ? ಅಯ್ಯೋ ನಿನ್ ತಲೆ ಜುಟ್ಟು ಕೊಡಮ್ಮ. ನೋಡಿ, ಈ ಜುಟ್ಟೆ ಈಗ ನಮ್ ಶಂಕುಸ್ಥಾಪನೆ ಚಪ್ಪಡಿ. ಬನ್ನಿ, ಬಾರೋ ಛತ್ರಿ, ಬಂದ್ರೋ ಪಿಂಡದಂಡಗಳ.
ಏನಮ್ಮ, ನಾವು ಈ ಊರಿನಲ್ಲಿ ಮರ್ಯಾದೆಯಾಗಿ ಬಾಳ್ಬೇಕು ಬೇಡ? ನಾವು ಇಷ್ಟು ದಿವಸ ಸಹನೆಯಿಂದ ನಿನ್ನ ಮುಖ ನೋಡ್ಕೊಂಡು ಸುಮ್ಮನೆ ಇದ್ವಿ. ಇವತ್ ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ ಅಂತ ನೋಡಿ ನೋಡಿ ಸಾಕಾಗಿ ಹೋಗಿದೆ.
ಇವತ್ತು ಎರಡರಲ್ಲೊಂದು ತೀರ್ಮಾನ ಆಗ್ಲೇಬೇಕು ಅಂತಿದ್ದಾರೆ ಸಾಹುಕಾರ. ಏನಾಯ್ತು ತಿಳಿ? ಆ ಮನೆ ಹಾಳಾಗೋಯ್ತು, ಹೋಗಪ್ಪ. ಏನಮ್ಮ ತಾಯಿ, ನೀನು ಮಗನ್ನ ಹೆರ್ಲಿಲ್ಲ, ಪಿಶಾಚಿನ ಹೆತ್ತಿದೀಯ. ಆ ಮಾಡ್ದ ಮಾಡಬಾರ್ದನ್ನ.
ಏನ್ ಮಾಡ್ದ?
ನಮ್ಮ ಸಾಹುಕಾರ ಮಗಳು ತೋಟದಲ್ಲಿ ಹೋಗ್ತಾ ಇದ್ರೆ ರೆಟ್ಟೆ ಹಿಡ್ದ, ಎಳದ, ಕೆಡವುದ, ಜುಟ್ಟಿಟ್ಕೊಂಡು ಎಳದಾಡ್ದ.
ಒಂಟಿ ಹೆಣ್ಣು ಸಿಕ್ಕಿದಾಳೆ ಅಂತ ಮಾನಭಂಗ ಮಾಡಕ್ ಪ್ರಯತ್ನ ಮಾಡ್ದ.
ಸುಳ್ಳು, ನಾನ್ ನಂಬೋದಿಲ್ಲ. ಸತ್ರು ನಮ್ ಭದ್ರ ಅಂತ ಕೆಲಸ ಮಾಡೋನಲ್ಲ.
ಸಾವುಕಾರೆ, ಆ ಮಾತ್ ಮಾತ್ರ ಹೇಳ್ಬೇಡಿ. ಭದ್ರ ನನ್ ಮಗ, ನಾನ್ ಹೆತ್ತ ಮಗ. ಅವನ್ ಯಾವತ್ತಿಗೂ ಅಂತ ನೀಚ್ ಕೆಲಸ ಮಾಡೋನಲ್ಲ ಮಾಡೋನಲ್ಲ.
ಪಾರ್ವತಮ್ಮ, ನೋಡು ನೋಡು, ಆ ಶ್ರೀರಾಮಚಂದ್ರನ ಪಾದಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಆ ಪಾಪಿ ಆ ಪಾಪಿ ನಮ್ಮ ದುರ್ಗಿನ ಕೆಡಿಸೋಕ್ ಪ್ರಯತ್ನ ಪಟ್ಟಿದ್ದು ನಿಜ ನಿಜ ನಿಜ.
ಯಾಕೆ ಪಾರ್ವತಮ್ಮನವರೇ, ಇನ್ನೂ ನಂಬಿಕೆ ಬರ್ಲಿಲ್ವೋ? ತಗೊಳ್ಳಿ, ಇದೇ ಸಾಕ್ಷಿ. ಭದ್ರಾ ತನ್ನ ಕೈಯಿಂದ ಕತ್ತರಿಸಿರೋ ದುರ್ಗಮ್ಮನ ಮುಂದಲೇ ಕೂದಲು. ಏನೋ ಅದೃಷ್ಟ ಚೆನ್ನಾಗಿರೋ ಹೊತ್ತಿಗೆ ಇವತ್ತು ದುರ್ಗಮ್ಮ ಭದ್ರನ ಕೈಯಿಂದ ಬಚಾವಾಗಿ ಬಂದ್ಲು. ನಾಳೆ ಇನ್ನೂ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಯಾರ್ ಹೊಣೆ?
ಹುಡುಗಿನ ನೋಡೋಕೋಸ್ಕರ ಹುಬ್ಬಳ್ಳಿ ಸಾಹುಕಾರರು ಮಗನ್ ಕರ್ಕೊಂಡು ಮನೆಗೆ ಬರ್ತಾ ಇದ್ದಾರೆ. ಅವ್ರ ಕಿವಿಗೇನಾದ್ರೂ ಇಂಥ ಒಡಕ್ ಮಾತು ಬಿದ್ರೆ ನನ್ನ ಯೋಗ್ಯತೆ ಏನಾಗ್ಬೇಕು? ಏ ವಿಶ್ವ, ಬಾ ಇಲ್ಲಿ. ಯಾಕೋ ಯಾಕೋ ಮಾತಾಡದೆ ಸುಮ್ಮನೆ ನಿಂತುಬಿಟ್ಟೆ? ಒಂದ್ ವೇಳೆ ನಾನೇ ನಿನ್ ಹೆಂಡತಿ ಮಹಾಲಕ್ಷ್ಮಿ ಮುಂದಲೆ ಹಿಡಿದು ಎಳಲಾರ್ದೆ ಅಂತ ಇಟ್ಕೋ, ಆಗ ನೀನ್ ಸುಮ್ನೆ ಇರ್ತೀಯಾ? ನೋಡ್ದಾ ನೋಡ್ದಾ, ನಿನ್ ಹೆಂಡತಿ ಹೆಸರು ಹೇಳಿದ ತಕ್ಷಣ ಎಷ್ಟೊಂದು ಕೋಪ ಬಂದ್ಬಿಡ್ತು.
ಅಂದ್ಮೇಲೆ ನಮ್ ಸಾಹುಕಾರರಿಗೆ ಹೇಗಿರ್ಬೇಕು?
ಇನ್ನು ನೀವು ಭದ್ರನ ತಿದ್ದಿ ಬುದ್ಧಿ ಹೇಳ್ತೀರಿ ಅನ್ನೋ ನಂಬಿಕೆ ನನಗಿಲ್ಲ. ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ದೀನಿ, ಇವತ್ತೇ ಅವನ್ನ ಈ ಮನೆಯಿಂದ ಆಚೆಗಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ಪಂಚಾಯಿತಿ ಸೇರಿಸಿ ನಿಮ್ಮ ಹರಾಜಾಕಿಸ್ತೀನಿ, ಇಲ್ಲ ನಾನೇ ಕೈಯಾರ ಅವನ್ನ ಸುಟ್ಟಾಕ್ಬಿಡ್ತೀನಿ. ಏ ಪುಟ್ಟ, ನಡ್ಯ.
ಕೇಳಿದನಮ್ಮ ಸಾವುಕಾರ ಹೇಳಿದ ಮಾತನ್ನ ಕೇಳಿದನಮ್ಮ. ಉಣ್ಣೋ ತಟ್ಟಲ್ಲಿ ಉಳೋ ಬುದ್ಧಿರೋಯಿಂದ ಪಾಪಿಟ್ಟಿಂದ ನಮ್ಗೆ ಈ ಜನ್ಮದಲ್ಲೇ ಉಳ್ಗಾಲ ಇಲ್ಲಮ್ಮ, ಈ ಜನ್ಮದಲ್ಲೇ ಉಳ್ಗಾಲ ಇಲ್ಲ.
ಯಾಕ್ ಸುಮ್ನೆ ಕೋಪ ಮಾಡ್ಕೊಂಡು ಕೂಗಾಡ್ತೀರಾ? ಭದ್ರ ಬರ್ಲಿ, ಏನ್ ನಡೆಯಿತು ಅಂತ ಅವನ್ನೇ ವಿಚಾರ ಮಾಡಿದ್ರೆ ಗೊತ್ತಾಗುತ್ತೆ.
ಅವನ್ ವಿಚಾರಿಸಿ ಏನೇ ಆಗ್ಬೇಕಾಗಿದೆ? ಈ ಮನೆಗೆ ಅವ್ನು ಬಂದ್ಮೇಲೆ ಅವ್ನ್ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡೋನು ನಾನು. ಮಧ್ಯದಲ್ಲಿ ಬಾಯಾಗಕ್ಕೆ ಯಾರಿಗೂ ಅಧಿಕಾರ ಇಲ್ಲ.